Hello friends, ನನ್ನ ಹೆಸರು ಲಕ್ಷ್ಮಿ ಅಂತ. ನಾನು ಯೂಟ್ಯೂಬಿಗೆ ಜಾಯ್ನ್ ಆಗಿ ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತು. ನಾನು ಒಂದು 15 ವಿಡಿಯೋ ಅಷ್ಟು ಅಪ್ಲೋಡ್ ಮಾಡಿದ್ದೀನಿ. ನಾನು ಈ ಪರ್ಟಿಕ್ಯುಲರ್ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ನಾನು ಯೂಟ್ಯೂಬಿಗೆ ಹೆಂಗೆ ಬಂದೆ, ಹೆಂಗೆ ನನಗೆ ಜಾಯ್ನ್ ಆಗಬೇಕು ಅನಿಸ್ತು, ಏನೇನು ಸಪೋರ್ಟ್ ತಗೊಂಡು ನಾನು ಯೂಟ್ಯೂಬಿಗೆ ಬಂದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಏನಂತಂದರೆ, ನನಗೆ ಈ ಯೂಟ್ಯೂಬ್ ಮಾಡಬೇಕು ಅಂತ ಆಲ್ಮೋಸ್ಟ್ 7-8 ವರ್ಷದ ಹಿಂದೆಯಿಂದಾನೇ ಕನಸಿತ್ತು. ಸೊ ಆ ಕನಸೇನು ಅಂತಂದ್ರೆ, ನಾನು ಅದನ್ನ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ನಾನೊಂದು ಚಾನಲ್ ಓಪನ್ನು ಮಾಡಿದೆ, ಬಟ್ ಅದರಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ಲಿಲ್ಲ. ಏನಕ್ಕೆ ಅಂತಂದ್ರೆ, ನನಗೆ ಕರೆಕ್ಟಾಗಿ ಗೊತ್ತಿರ್ಲಿಲ್ಲ ಹೆಂಗೆ ಅಪ್ಲೋಡ್ ಮಾಡೋದು. ಓ, ಅದೇನೋ ತುಂಬಾ ಕಷ್ಟ ಏನೋ, ತುಂಬಾ ಎಡಿಟ್ ಮಾಡೋದೆಲ್ಲ ಪ್ರೋಸೆಸ್ಸು ಕಷ್ಟ ಅಂತ ಅನ್ಕೊಂಡು ನಾನು ಏನನ್ನು ಅಪ್ಲೋಡ್ ಮಾಡಿದೆ, ಏನು ಚಾನಲ್ನ ಆಪರೇಟ್ ಮಾಡಿದೆ, ಹಾಗೆ ಬಿಟ್ಟೆ ನಾನು. ಸೊ ಇವಾಗ ನನಗೆ ತುಂಬಾ ಜನ ಯೂಟ್ಯೂಬರ್ಸ್ನ ನೋಡಿ, ಅವ್ರದ್ದು ಕ್ರಿಯೇಟಿವ್ ವಿಡಿಯೋಸ್ ಎಲ್ಲ ನೋಡಿ ನನ್ಗೆ ಅನ್ಸ್ತಾ ಇದೆ, ನಾನು ಮಾಡ್ಬೇಕು ಯೂಟ್ಯೂಬ್ನ, ಏನಾದ್ರೂ ಒಂದು ಮಾಡ್ಬೋದಲ್ಲ ಅಂತ ಅನ್ಸ್ತು ನನ್ಗೆ. ಸೊ ಅದಕ್ಕೆ ನಾನು ಏನ್ ಮಾಡಿದೆ ಅಂದ್ರೆ, ಸರ್ಚ್ ಮಾಡ್ತಾ ಹೋದೆ, ಹೆಂಗ್ ವಿಡಿಯೋಸ್ ಮಾಡೋದು, ಹೆಂಗೆ ಚಾನಲ್ನ ಕರೆಕ್ಟಾಗಿ ಕ್ರಿಯೇಟ್ ಮಾಡೋದು, ಜೊತೆಗೆ ಏನೇನ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ, ಈ ತರಾನ ನೋಡ್ಕೊಂಡು ಹೋದೆ ನಾನು. ಸೊ ನನ್ಗೆ ಹೆಂಗ ಅನ್ಸ್ತು ಅಂದ್ರೆ, ನೋಡ್ಕೊಂಡು ಹೋಗ್ತಾ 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 ಒಂದು ವಿಡಿಯೋ ಸಿಕ್ತು, ಒಬ್ರದ್ದು ವಿಡಿಯೋ ಸಿಕ್ತು. ಅಲ್ಲಿ ಏನಂತಂದ್ರೆ, ಅವರು ಯೂಟ್ಯೂಬ್ನ ಫಸ್ಟಿಂದ ಲಾಸ್ಟ್ ತನಕ ಹೆಂಗ್ ಮಾಡೋದು ನಾನ್ ಹೇಳ್ಕೊಡ್ತೀನಿ ಅನ್ನೋ ಹಂಗೆ ವಿಡಿಯೋ ಇತ್ತು. ಸರಿ, ನಾನು ಅದಕ್ಕೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರು, ನಾನು ಕಾಲ್ ಮಾಡಿದೆ ಅವ್ರಿಗೆ. ಕಾಲ್ ಮಾಡಿ ಏನು ಅಂತ ವಿಚಾರಿಸ್ದೆ. ವಿಚಾರಿಸಾದ್ಮೇಲೆ ಅವರು ಈ ತರ ಇಲ್ಲಿಗೆ ನಾನು ಇದೆಲ್ಲ ವಿಡಿಯೋಸ್ ನಂದು ಅಂದ್ರೆ ಅವರು ಹೇಳ್ಕೊಟ್ಟಿರೋ ವಿಡಿಯೋಸ್ನ ಕೊಡಕ್ಕೆ ಎಷ್ಟು 10,000 ಸಮಥಿಂಗ್ ಅಷ್ಟನ್ನ ಕೊಡಿ ಅಂತ ಕೇಳಿದ್ರು. ನನ್ಗೇನಂತಂದ್ರೆ, ನನ್ಗೆ ಎಷ್ಟೋ ವರ್ಷದಿಂದ ಮಾಡ್ಬೇಕು ಅಂತ ಇದ್ದದ್ದಲ್ವಾ ಅಂತ ಅನ್ಕೊಂಡು ನಾನು ಒಂದು ವೀಕ್ ಅಷ್ಟು ಯೋಚನೆ ಮಾಡಿ ನಾನು 10,000 ಅರೇಂಜ್ ಮಾಡಿ ನಾನು ಪೇ ಮಾಡಿದೆ ಅವ್ರಿಗೆ. ಪೇ ಮಾಡಾದ್ಮೇಲೆ ಅವರು ನನ್ಗೆ ವಿಡಿಯೋಸ್ನ ಕೊಟ್ರು. ಒಂದು 11 12 ವಿಡಿಯೋಸ್ ಇದೆ, ಅದನ್ನ ಕೊಟ್ಟಿದ್ದಾರೆ. ಸೊ ಆ ವಿಡಿಯೋಸ್ ಅಲ್ಲಿ ಏನಂತಂದ್ರೆ, ಯೂಟ್ಯೂಬ್ನ ಕ್ರಿಯೇಟ್ ಮಾಡೋದ್ ಹೆಂಗೆ, ಜೊತೆಗೆ ನೆಕ್ಸ್ಟ್ ಸೆಕೆಂಡ್ ವಿಡಿಯೋದಲ್ಲಿ ಏನಂತಂದ್ರೆ ಹೆಂಗೆ ಎಡಿಟ್ ಮಾಡೋದ್ ಹೆಂಗೆ, ಅದನ್ನು ಇನ್ ಡೀಟೇಲ್ ಆಗಿ ಏನ್ ಹೇಳ್ಕೊಟ್ಟಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ, ಒಂದ್ 4-5 ಆಪ್ಷನ್ ಹೇಳ್ಕೊಟ್ಟಿರ್ಬೋದು ಅಷ್ಟೇ. ಅದು ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗಲ್ಲ.
ಅದೊಂದು. ಆಮೇಲೆ ಹೆಂಗ್ ತಮ್ನೇಲ್ ಮಾಡೋದು ಅಷ್ಟೇ ಇನ್ ಡೀಟೇಲ್ ಆಗಿ ಹೇಳ್ಕೊಟ್ಟಿಲ್ಲ ಅವರು. ಈ ತರ ಒಂದು ಪ್ರೊಸೀಜರ್ ಇದೆ ಅಷ್ಟೇ, ಆದ್ರೆ ಇನ್ ಡೆಪ್ತ್ ಆಗಿ ಏನು ಇಲ್ಲ ಅದ್ರಲ್ಲಿ ವಿಡಿಯೋದಲ್ಲಿ. ನನ್ಗೆ ಏನನ್ಸ್ತು ಅಂದ್ರೆ ಒಂದು 4-5 ವಿಡಿಯೋ ನೋಡ್ತಿದ್ದಂಗೆ ಅಯ್ಯೋ ಇದೇನು ಇದು ಅರ್ಥನೇ ಆಗ್ತಾ ಇಲ್ವಲ್ಲ ಸರಿಯಾಗಿ ಅಂತ ನಾನು ಪುನಃ ರಿಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿ ಬೇರೆ ಯೂಟ್ಯೂಬರ್ಸ್ದು ವಿಡಿಯೋ ನೋಡಕ್ ಸ್ಟಾರ್ಟ್ ಮಾಡಿದೆ. ಆವಾಗ ನನ್ಗೆ ತುಂಬಾ ಜನದ್ದು ವಿಡಿಯೋ ನೋಡಿ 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 ನಮ್ಗೆ ಗೊತ್ತಾಯ್ತು ಹೆಂಗ್ ಮಾಡ್ಬೇಕು, ಹೆಂಗ್ ಎಡಿಟ್ ಮಾಡ್ಬೇಕು, ಆಪ್ಷನ್ಸ್ ಏನಿದೆ. ನಾನು ಆಕ್ಚುಲ್ ಆಗಿ ಇನ್ ಶಾರ್ಟ್ ಯೂಸ್ ಮಾಡ್ತಾ ಇರೋದು, ಅದ್ರಲ್ಲಿ ಆಪ್ಷನ್ಸ್ ಏನೇನಿದೆ ಅದೆಲ್ಲ ನನ್ಗೆ ಕ್ಲಿಯರ್ ಆಗಿ ಗೊತ್ತಾಯ್ತು. ಸೊ ಕ್ಲಿಯರ್ ಆಗಿ ಗೊತ್ತಾಗಿ ನಾನು ಒಂದ್ 15 ವಿಡಿಯೋಸ್ ಇವಾಗ ಮಾಡಿರೋದು. ಒಂದ್ 2-3 ವಿಡಿಯೋ ಫಸ್ಟ್ ಫಸ್ಟ್ ನಂದು ಮಿಸ್ಟೇಕ್ ಆಗಿದೆ, ಬಟ್ ಆಮೇಲೆ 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 ಸರಿ ಮಾಡ್ಕೊಂಡಿದೀನಿ ಆ ಮಿಸ್ಟೇಕ್ನ. ಸೊ ನಾನ್ ಇವಾಗ ನಿಮಗ್ ಹೇಳೋದೇನು, ಹೊಸದಾಗಿ ಯೂಟ್ಯೂಬ್ ಯಾರ್ಯಾರು ಜಾಯಿನ್ ಆಗ್ಬೇಕಂತಿದ್ದೀರಾ ಅವ್ರಿಗೆ ಹೇಳೋದೇನಂತಂದ್ರೆ, ನೀವು ಏನಂತಂದ್ರೆ ಯಾರಾದ್ರೂ ಈ ತರ ಅಮೌಂಟ್ ಏನಾರು ಕೊಡಿ ನನ್ಗೆ, ನಾನು ಮಾಡ್ಕೊಡ್ತೀನಿ ಇದನ್ನ ಅಂತ ಹೇಳಿದ್ರೆ ದಯವಿಟ್ಟು ಕೊಡಕ್ ಹೋಗ್ಬೇಡಿ. ಏನಂತಂದ್ರೆ ಒಂದ್ 2-3 ಸಾವಿರ ಆದ್ರೆ ಪರವಾಗಿಲ್ಲ, ನಾವ್ ತಿಳ್ಕೊಂಡ್ವಿ ಅಂತ ಅನ್ಕೋಬಹುದು. ಬಟ್ ಮೋರ್ ದನ್ 10,000 ಅಂತಂದ್ರೆ ಅದು ಹ್ಯೂಜ್ ಅಮೌಂಟೇ ಆಯ್ತು. ಅದು ಕೊಡಕ್ಕೆ, ಕೊಟ್ಟದಕ್ಕೂ ನಮ್ಗೆ ಇಷ್ಟ್ ಕಲ್ತ್ಕೊಂಡ್ವಿ ಅಂತ ಅನ್ಸ್ಬೇಕು. ಬಟ್ ನನ್ಗೇನೋ ಅಷ್ಟೊಂದೇನ್ ಅನ್ಸ್ಲಿಲ್ಲ, ಯಾಕೆಂದ್ರೆ ನಾನಲ್ಲಿ ಇನ್ ಡೀಟೇಲ್ ಆಗಿ ನಾನು ಏನು ನೋಡ್ಲಿಲ್ಲ. ಸೊ ನಿಮ್ಗೇನು ಅಂತಂದ್ರೆ ಯಾರ್ ಮಾಡ್ಬೇಕು ಅನ್ಕೊಂಡಿದಿರೋ ವಿಡಿಯೋನ ಅವ್ರು ಏನ್ ಮಾಡಿ ಅಂತಂದ್ರೆ, ಫಸ್ಟ್ ನೀವು ಚಾನಲ್ ಓಪನ್ ಮಾಡಕ್ಕಿಂತ ಮುಂಚೆ ರಿಸರ್ಚ್ ಮಾಡಿ, ಚೆನ್ನಾಗಿ ಎಲ್ಲಾ ವಿಡಿಯೋಸ್ನು ನೋಡಿ ಕುತ್ಕೊಂಡು ಹೆಂಗ್ ಮಾಡೋದು ಏನ್ ಮಾಡೋದು ಎಲ್ಲ ಒಂದು ನೋಟ್ ಬುಕ್ ಅಲ್ಲಿ ಬರ್ಕೋತಾ ಹೋಗಿ ಹೆಂಗ್ ಮಾಡ್ಬೇಕು ಅಂತ. ಆವಾಗ ನಿಮ್ಗೆ ಒಂದ್ ಐಡಿಯಾ ಬರುತ್ತೆ ಏನ್ ಮಾಡೋದು ಅಂತ. ಫಸ್ಟೇ ಒಂದ್ ಚಾನಲ್ ಓಪನ್ ಮಾಡ್ಬಿಡ್ಬೇಡಿ, ಫಸ್ಟ್ ವಿಡಿಯೋಸ್ ಮಾಡಿ ನೀವು, ಆಮೇಲೆ ಎಡಿಟ್ ಮಾಡಿ. ಅದನ್ನ ಎಡಿಟ್ ಮಾಡಾದ್ಮೇಲೆ ನಿಮ್ಗೆ ಎಲ್ಲ ನೀಟಾಗಿ ನಂಗೆ ಎಡಿಟ್ ಮಾಡಕ್ ಗೊತ್ತಾಗ್ತಾ ಇದೆ ಅಂತ ಅಂದಾಗ ಬೇಕು ಅಂದ್ರೆ ಚೆನ್ನಾಗ್ ಬಂದ್ರೆ ಅದೇ ವಿಡಿಯೋಸ್ನೇ ಅಪ್ಲೋಡ್ ಮಾಡ್ಬೋದಲ್ಲ ಮುಂದಕ್ಕೆ ಅಲ್ವಾ. ಫಸ್ಟೇ ಚಾನಲ್ ಓಪನ್ ಮಾಡ್ಕೊಂಡು ಆಮೇಲೆ ವಿಡಿಯೋಸ್ನ ಮಾಡಕ್ ಗೊತ್ತಾಗದೆ ಪುನಃ ಅದು ಮುಂದೆ ಹೋಗಿ ಅಲ್ಲಿ ತನಕ ಇಂಟ್ರೆಸ್ಟೇ ಹೊಟ್ಟೋಗಿ ನಮ್ಗೆ ಹಂಗಾಗದ್ ಬೇಡ. ಫಸ್ಟ್ ನೀವು ಹೆಂಗೆ ಎಡಿಟ್ ಮಾಡೋದು ಅಂತ ಕಲ್ತ್ಕೋಬೇಕು. ಎಡಿಟ್ ಮಾಡಾದ್ಮೇಲೆ ನೀವು ಚಾನಲ್ನ ಓಪನ್ ಮಾಡಿ ಆಮೇಲೆ ವಿಡಿಯೋಸ್ನ ಅಪ್ಲೋಡ್ ಮಾಡಿ. ಸ್ವಲ್ಪ ಒಂದ್ ತಿಂಗ್ಳು 2 ತಿಂಗ್ಳು ನಿಧಾನ ಆದ್ರೂ ಪರವಾಗಿಲ್ಲ, ಕ್ಲಿಯರ್ ಆಗಿ ತಿಳ್ಕೊಂಡು ಆಮೇಲೆ ಮಾಡಕ್ ಸ್ಟಾರ್ಟ್ ಮಾಡಿ ನೀವು.
ನನ್ಗೇನಂತಂದ್ರೆ ನಾನು ಅಷ್ಟೊಂದ್ ದುಡ್ಡು ಕೊಟ್ಟು ನಾನ್ ವೇಸ್ಟ್ ಮಾಡ್ಕೊಂಡಲ್ಲ, ಈ ತರ ಎಷ್ಟು ಜನ ಯೂಟ್ಯೂಬರ್ಸ್ ಇರ್ತಾರೆ, ಎಷ್ಟು ಜನ ದುಡ್ಡು ಕೊಟ್ಟು ನಾನು ಕಲ್ತ್ಕೋತೀನಿ ಅನ್ನಕ್ಕೆ ರೆಡಿ ಇರ್ತಾರೆ. ದುಡ್ಡು ಕೊಟ್ರು ನನ್ಗೆ ಪೂರ್ತಿ ವಿಷಯ ಗೊತ್ತಾಗ್ಬೇಕು. ಆಕ್ಚುಯಲ್ ಆಗಿ ಎಲ್ಲಾನು ಚಾನಲ್ ಕ್ರಿಯೇಟ್ ಮಾಡೋದು, ಹೆಂಗ್ ಎಡಿಟ್ ಮಾಡೋದು, ಹೆಂಗ್ ಮಾನಿಟೈಸ್ ಮಾಡೋದು, ಎಲ್ಲಾನು ಎಲ್ಲಾ ಸುಮಾರು ಯೂಟ್ಯೂಬರ್ಸ್ ಹೇಳ್ಕೊಟ್ಟಿದ್ದಾರೆ. ನಮ್ಗೆ ಅದನ್ನ ದುಡ್ಡು ಕೊಟ್ಟು ಕಲಿಯೋ ಅವಶ್ಯಕತೆ ಎಲ್ಲ ಇಲ್ಲ ಅಂತ ಅನ್ಕೋತೀನಿ. ನನಗ್ ಹಾಗ ಅನ್ಸ್ತು ಪರ್ಸನಲ್ ಆಗಿ, ನಿಮ್ಗೆ ಹೆಂಗ್ ಅನ್ಸತ್ತೆ ಹಂಗ್ ಮಾಡಿ. ನಾನು ಶೇರ್ ಮಾಡ್ದೆ ಅಷ್ಟೇ ಇದನ್ನ. ಸೊ ನೀವೇನಂತಂದ್ರೆ ಫಸ್ಟ್ ನೀಟಾಗಿ ಪ್ಲಾನ್ ಮಾಡ್ಕೊಳ್ಳಿ, ಏನ್ ಮಾಡ್ಬೇಕು ನಾನು, ಯಾವ ತರ ಚಾನಲ್ಗೆ ಹೆಸರೇನ್ ಇಡ್ಬೇಕು, ಯಾವ್ದ್ರ ಬಗ್ಗೆ ಮಾಡ್ಬೇಕು ನಾನು, ಅದನ್ನ ಹೆಂಗ್ ಎಡಿಟ್ ಮಾಡ್ಬೇಕು, ತಮ್ನೇಲ್ ಯಾವ ಆಪ್ ಅಲ್ಲಿ ಹಾಕೋಬೇಕು. ನಾನು YouTube channel Open ಮಾಡಿದಾಗ ಯಾವ ಆಪ್ ಅಂತಾನೆ ಗೊತ್ತಿರ್ಲಿಲ್ಲ, ಯಾವ ಆಪ್ಸ್ ಇದೆ ಅಂತಾನು ಗೊತ್ತಿರ್ಲಿಲ್ಲ, ಏನೇನ್ ಟೂಲ್ಸ್ ಯೂಸ್ ಮಾಡ್ಬೇಕಂತಾನು ಗೊತ್ತಿರ್ಲಿಲ್ಲ, ಏನು ಗೊತ್ತಿರ್ಲಿಲ್ಲ. ಇವಾಗ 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 ಜಸ್ಟ್ ಕಲ್ತ್ಕೋತಾ ಹೋಗ್ತಾ ಇದೀನಿ ನಾನು ಏನೇನ್ ಮಾಡ್ಬೇಕು ಅಂತ. ಸೊ ನೀವು ಹಂಗೆ ನೀಟಾಗಿ ಪ್ಲಾನ್ ಮಾಡ್ಕೊಳ್ಳಿ ಏನ್ ಮಾಡ್ಬೇಕಂತ. ಆತ್ರ ಅಂತೂ ಪಡಕ್ ಹೋಗ್ಬೇಡಿ. ತಕ್ಷಣ ನಾನು ಓಪನ್ ಮಾಡ್ಬಿಡ್ತೀನಿ, ನನಗೆ ವ್ಯೂಸ್ ಬಂದ್ಬಿಡತ್ತೆ, ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಇದೆಲ್ಲ ಆಗದೇ ಇಲ್ಲ. ಇದೆಲ್ಲ ನಿಧಾನಕ್ಕಾಗ ಪ್ರೋಸೆಸ್ ಇದು. ಸಬ್ಸ್ಕ್ರೈಬರ್ಸು ಅಷ್ಟೇ, ನಾವು ಎಷ್ಟ್ ಜನ ಅಂತ ಹೇಳ್ ಮಾಡ್ಸಕ್ಕಾಗತ್ತೆ, ಏನೋ ಒಂದ್ 100 ಜನ 200 ಜನ ಮಾಡಿಸ್ಬೋದು. ಸಬ್ಸ್ಕ್ರೈಬರ್ಸ್ ಮಾಡ್ಸಿದ್ರು ನಾವು 4000 ವಾಚ್ ಹಾರ್ಸ್ ಆಗ್ಬೇಕು. 4000 ಅವರ್ಸ್ ಆಗ್ಬೇಕು ಅಂತಂದ್ರೆ ನಾವು ಎಷ್ಟು ವಿಡಿಯೋಸ್ ಮಾಡ್ಬೇಕು, ಎಷ್ಟು ವೈರಲ್ ಆಗ್ಬೇಕು ಅಂತ ನಿಜವಾಗ್ಲೂ ನೆನ್ಸ್ಕೊಳಕ್ಕೂ ಆಗ್ತಾ ಇಲ್ಲ ನನ್ಗೆ. ಸೊ ಅಷ್ಟೊಂದೆಲ್ಲ ಮಾಡ್ಬೇಕು, ಅಷ್ಟು ಟಾರ್ಗೆಟ್ ನ ನಾವು ರೀಚ್ ಮಾಡ್ಬೇಕಂದ್ರೆ ನಾವು ಒಂದೇ ಸಲ ಪಟ್ ಅಂತ ಒಂದ್ ಓಪನ್ ಮಾಡ್ಬಿಟ್ಟು ಅನ್ಪ್ಲಾನ್ಡ್ ಆಗಿ ಎಲ್ಲಾನು ಮಾಡಕ್ ಆಗಲ್ಲ. ನೀಟಾಗಿ ಒಂದು ಸೀರಿಯಸ್ ಆಗಿ ಮಾಡ್ಬೇಕು ಯೂಟ್ಯೂಬ್ನ ಅಂತ ಇದ್ರೆ ನೀವು ನೀಟಾಗಿ ಪ್ಲಾನ್ ಮಾಡ್ಕೊಂಡು ಬರ್ಕೊಂಡು ಒಂದ್ ಕಡೆ, ಆಮೇಲೆ ನೀವು ಅದನ್ನ ಎಕ್ಸಿಕ್ಯೂಟ್ ಮಾಡ್ಬೋದು. ಎಕ್ಸಿಕ್ಯೂಟ್ ಮಾಡಕ್ಕೆ ಏನು ಅಂತ ಏನು ಟೈಮ್ ಆಗಲ್ಲ ನಿಮ್ಗೆ. ಸೊ ನನ್ಗೆ ನನ್ನ ಯೂಟ್ಯೂಬ್ ಜರ್ನಿ ಹಿಂಗಿತ್ತು ಅಂತಂದ್ರೆ, ನಾನು ಫಸ್ಟ್ ಇಂದ ಈ ತರ ಮಾಡಿ ನನ್ಗೆ ಇವಾಗ ಅನ್ಸ್ತಾ ಇದೆ, ಅಯ್ಯೋ ಏನಕ್ ನಾನು ಅಷ್ಟೊಂದು ದುಡ್ಡು ಖರ್ಚು ಮಾಡ್ದೆ, ಏನಕ್ ಅಷ್ಟೊಂದು, ಅದೇ 10,000 ಇದ್ದಿದ್ರೆ ನಾನು ನಂದು ಯೂಟ್ಯೂಬ್ ಮಾಡಕ್ಕೆ ಟೂಲ್ಸ್ ಆದ್ರೂ ತಗೋಬೋದಾಗಿತ್ತಲ್ಲ ಅಂತ ನನ್ಗನ್ಸ್ತು. ನೀವು ಆ ತಪ್ಪನ ಮಾಡಕ್ ಹೋಗ್ಬೇಡಿ. ದುಡ್ಡಿಲ್ದೇನುವೆ ನಾವು ತಿಳ್ಕೊಬೋದು, ನೀಟಾಗಿ ಎಲ್ಲಾನು ಕಲ್ತ್ಕೋಬೋದು. ಏನಂತಂದ್ರೆ ಯಾರ್ ಹೇಳ್ಕೊಟ್ರು ಬರಲ್ಲ, ನಮ್ಗೇನೆ ನಾವೇ ಮಾಡ್ಬೇಕು ಅದನ್ನ, ಆವಾಗ ಮಾತ್ರ ಬರೋದದು. ಎಡಿಟ್ ಆದ್ರೂ ಅಷ್ಟೇ, ಏನಾದ್ರೂ ಅಷ್ಟೇ, ನಾವೇ ಕೂತ್ಕೊಂಡು ಓ ಹಿಂಗ್ ಮಾಡಿದ್ರೆ ಹಿಂಗ ಹಂಗ ಅಂತ ಅನ್ಕೊಂಡು ಬರ್ಕೊಂಡು ಒಂದ್ ಕಡೆ ಎಡಿಟ್ ನ ಕಲ್ತ್ಕೋಬೇಕು ನಾವು. ತಮ್ನೇಲು ಅಷ್ಟೇ ನೀಟಾಗಿ ಕಲ್ತ್ಕೋಬೇಕು. ಯಾರೋ ಒಬ್ರು ಹಿಂಗೆ ಇಷ್ಟೇ ಎಡಿಟ್ ಮಾಡೋದು, ಇಷ್ಟೇ ಆಪ್ಷನ್ ಇರೋದು ಅಂತ ಅಂದ್ಬಿಟ್ರೆ ಅದನ್ನ ನಂಬಕ್ ಹೋಗ್ಬೇಡಿ. ನೀವ್ ಮಾಡ್ ನೋಡಿ ಫಸ್ಟ್, ಆಮೇಲೆ ಬಂದಾದ್ಮೇಲೆ ನಿಮ್ಗೆ ಬಂತು ಅಂತ ಅರ್ಥ ಅದು. ಸೊ ಇಷ್ಟನ್ನ ಹೇಳ್ಬೇಕು ಅಂತ ನಾನು ಈ ವಿಡಿಯೋನ ಮಾಡ್ದೆ. ಸೊ ನೆಕ್ಸ್ಟ್ ನಾನು ಇನ್ನು ತುಂಬಾ ವಿಡಿಯೋಸ್ನ ಇದೇ ತರ ಬೇರೆದು ಮಾಡೋಣ ಅಂತ ಅನ್ಕೊಂಡಿದೀನಿ. ಇದು ಟೂಲ್ಸ್ ಬಗ್ಗೆ ಆಗಿರ್ಬೋದು, ಇನ್ನು ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು ಮಾಡೋಣ ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. Thank you.